ದೊಡ್ಡತಾರಳ್ಳಿ ಹಾಲು ಉತ್ಪಾದಕ ಸಂಘದ ಪ್ರತಿನಿಧಿ ಚಲಾಯಿಸಿರುವ ಮತವನ್ನು ಪರಿಗಣಿಸಿ ಎಣಿಕೆ ಮಾಡಿರುವಂತೆ ಅಂತಿಮ ಫಲಿತಾಂಶ ಪರಿಗಣಿಸಿ ಆಯ್ಕೆಯಾದ ಅಭ್ಯರ್ಥಿಗಳ ಚುನಾವಣಾ ಚುನಾವಣಾ ಫಲಿತಾಂಶ ಪ್ರಕಟಿಸಲು ಆದೇಶ ನೀಡಲಾಗಿರುತ್ತೆ ದೊಡ್ಡತಾರಳ್ಳಿ ಹಾಗೂ ಅರ್ಜಿ ಸಂಖ್ಯೆ ಟೂ ಏಟ್ ಫೈವ್ ಸಿಕ್ಸ್ ದಿನಾಂಕ ಹನ್ನೆರಡು ಏಳು ಎರಡು ಸಾವಿರದ ಆದೇಶದಲ್ಲಿ ಪ್ರಕರಣವನ್ನು ಅರ್ಜಿದಾರರು ಸದರಿ ಪ್ರಕರಣ ಮುಂದುವರಿಸಿ ಯಾವುದೇ ಆಸಕ್ತಿ ತೋರದ ಕಾರಣ the petition are not interested in prosecuting the case, hence the petition stand dismissed for non prosecution ಎಂದು ವಜಾ ಮಾಡಲಾಗಿದೆ. ಆದ್ದರಿಂದ ಆರು ಕೆ ಆರ್ ಪೇಟೆ ತಾಲೂಕು ಮತಕ್ಷೇತ್ರದ ಸ್ಪರ್ಧೆ ಎಲ್ಲ ಅಭ್ಯರ್ಥಿಗಳಿಗೂ ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಅಪರ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಫಲಿತಾಂಶ ಪ್ರಕಟಣೆ ಬಗ್ಗೆ ಅಭ್ಯರ್ಥಿ ಏಜೆಂಟ್ಗಳಿಗೆ ನೋಟಿಸ್ ಜಾರಿ ಮಾಡಿ ಸಭೆ ಕರೆದು ಹಾಜರಿದ್ದ ಅಭ್ಯರ್ಥಿ ಏಜೆಂಟ್ಗಳು ವ್ಯವಸ್ಥಾಪಕ ನಿರ್ದೇಶಕರು ಮಂಡ್ಯ ಜಿಲ್ಲಾ ಸಹಕಾರ ಹಾಲು ಉತ್ಪಾದಕ ಸಹಕಾರ ಸಂಘ ಎರಡು ಗಂಟೆ ಅಂತಾನೆ ಮಾಡ್ಬಿಡ್ತೀನಿ ಇದನ್ನು ಎರಡು ಗಂಟೆ ಅಂತಾನೆ ಮಾಡೋದು ಈಗ ಎರಡು ಗಂಟೆಗೆ ನಡೀತಾ ಇದೆಯಲ್ಲ ಹಂಗಾಗಿ ಜಾರಿ ಮಾಡಿ ಸಮ್ಮುಖದಲ್ಲಿ ಈ ಕೆಳಕಂಡಂತೆ ಸಭಾ ನಡವಳಿ ನಡೆಸಲಾಯಿತು. ನೀವೆಲ್ಲ ಸೈನ್ ಹಾಕಿದ್ದೀರಿ, ಅವ್ರ ಎಂ ಡಿನೂ ಸೈನ್ ಹಾಕಿದ್ದಾರೆ. ಏನಿದ್ರು ಹಿನ್ನೆಲೆ ಏನಂತಂದ್ರೆ, ಮಂಡ್ಯ ಜಿಲ್ಲಾ ಹಾಲು ಉತ್ಪಾದಕ ಸಹಕಾರ ಸಂಘಗಳ ಒಟ್ಟು ಒಕ್ಕೂಟ ನಿಯಮಿತ ಎಕ್ಸಿಕ್ಯೂಟಿವ್ ಇದೆ. ಇದರ ಆಡಳಿತ ಮಂಡಳಿ ಚುನಾವಣೆಯು ಎರಡು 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 ಸಾವಿರದ ಇಪ್ಪತ್ತು ನಡೆದಿತ್ತು. ಅದೇ ದಿನ ಸಂಜೆ ನಾಲ್ಕು ಮೂವತ್ತರಿಂದ ಮತ ಎಣಿಕೆಯನ್ನು ನಡೆಸಲಾಗಿದೆ. ಘನ ಉಚ್ಚ ನ್ಯಾಯಾಲಯದ ಆದೇಶದಂತೆ ಈ ಕೆಳಕಂಡ ಹಾಲು ಉತ್ಪಾದಕರ ಸಹಕಾರ ಸಂಘದ ಪ್ರತಿನಿಧಿಗಳಿಗೆ ಎರಡು ಎರಡು ಇಪ್ಪತ್ತೈದು ನಡೆದ ಚುನಾವಣೆಯಲ್ಲಿ ಮತ ಚಲಾಯಿಸಲು ಅವಕಾಶ ನೀಡಲಾಗಿರುತ್ತೆ. ದೊಡ್ಡತಾರಳ್ಳಿ, ಕೋನಹಳ್ಳಿ, ಬುಡುಗನಹಳ್ಳಿ ಅವರಿಗೆ. ಮುಂದುವರೆದು ಮ ಕೆ ಆರ್ ಪೇಟೆ ಮತಕ್ಷೇತ್ರ ಮತದಾನ ಪಟ್ಟಿಯಲ್ಲಿ ಅರ್ಹ ಒಟ್ಟು ಇನ್ನೂರೆರಡು ಡೆಲಿಗೇಟ್ ಪ್ರತಿನಿಧಿಗಳಿದ್ದರು. ಅದರಲ್ಲಿ ಘನ ಉಚ್ಚ ನ್ಯಾಯಾಲಯದ ಆದೇಶದಂತೆ ಮೂರು ಹಾಲು ಉತ್ಪಾದಕ ಸಂಘಗಳ ಡೆಲಿಗೇಟ್ ಪ್ರತಿನಿಧಿಗಳು ಸೇರಿದಂತೆ ಒಟ್ಟು ಇನ್ನೂರೈದು ಡೆಲಿಗೇಟ್ ಪ್ರತಿನಿಧಿಗಳು ಮತ ಚಲಾಯಿಸಿದರು. ಅದರಲ್ಲಿ ಮೂರು ಡೆಲಿಗೇಟ್ ಪ್ರತಿನಿಧಿಗಳು ಚಲಾಯಿಸಿದ ಮತ ಮತಪತ್ರಗಳನ್ನು ಪ್ರತ್ಯೇಕ ಮತಪೆಟ್ಟಿಗೆಯಲ್ಲಿರಿಸಿ ಎಲ್ಲ ಡೆಲಿಗೇಟ್ಗಳ ಮತ ಎಣಿಕೆ ಮಾಡಿ ಘನ ಉಚ್ಚ ನ್ಯಾಯಾಲಯದ ಆದೇಶದಂತೆ ಅಂತಿಮ ಫಲಿತಾಂಶ ಪ್ರಕಟಿಸದೆ ಮಂಡ್ಯ ಜಿಲ್ಲಾ ಕಚೇರಿಯಲ್ಲಿ ಸುರಕ್ಷಿತವಾಗಿ ಇಡಲಾಗಿದೆ. ಎಲ್ಲ ಆಲ್ ಏನು ಡೆಲಿಗೇಟ್ ಮತನ ನಾವು ಕೌಂಟ್ ಮಾಡಿದ್ವಿ ಅವತ್ತು, ಇನ್ಕ್ಲೂಡಿಂಗ್ ಕೋರ್ಟ್ ಕೇಸ್ ಕೂಡ. ದಿನಾಂಕ ಎರಡು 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 ಸಾವಿರದ ಇಪ್ಪತ್ತರ ಮತ ಎಣಿಕೆ ನಡವಳಿಕೆ ಕೆಳಕಂಡಂತೆ ಮಾಡಲಾಗಿರುತ್ತದೆ. ಇಷ್ಟು ಅವತ್ತು ನಡೆದಂಥ ಘಟನೆಯನ್ನು ಹೇಳಿದ್ವಿ. ಮತದಾನ ಮುಕ್ತಾಯಗೊಂಡ ನಂತರ ಎಣಿಕೆ ಪ್ರಕ್ರಿಯೆ ಪ್ರಾರಂಭ ಮಾಡಲಾಗಿ ಸಾಮಾನ್ಯ ಒಟ್ಟು ಎರಡು ಇನ್ನೂರೆರಡು ಅರ್ಹ ಸಂಘಗಳ ಡೆಲಿಗೇಟ್ ಪ್ರತಿನಿಧಿಯ ಮತಗಳನ್ನು ನ್ಯಾಯಾಲಯದ ಆದೇಶದಂತೆ ಮೂರು ಸಂಘಗಳ ಡೆಲಿಗೇಟ್ ಪ್ರತಿನಿಧಿಯ ಮತಗಳನ್ನು ಸೇರಿಸಿ ಎಣಿಕೆ ಮಾಡಲಾಗಿದ್ದು, ಈ ಕೆಳಕಂಡಂತೆ ಅಭ್ಯರ್ಥಿಗಳು ಮತಗಳನ್ನು ಪಡೆದಿರ್ತಾರೆ. ಹೌದು, ಪ್ರಕಾರ ಇಷ್ಟು ಪಡೆದಿದ್ದಾರೆ. ಎಚ್ ಎಸ್ ಮಹೇಶ್ ಅವರು ಐವತ್ತೊಂಬತ್ತು ಒಂದು, ದೊಡ್ಡತಾರ ಅರವತ್ತೆರಡು ಪಡೆದಿದ್ದಾರೆ. ಎಚ್ ಡಿ ಮಂಜೂರು ಎಪ್ಪತ್ನಾಲ್ಕು ಒಂದು ಎರಡು ಎಪ್ಪತ್ತೇಳು ಪಡೆದಿದ್ದಾರೆ. ಕೆ ರವಿ ಅವರು ನೂರ ಮೂವತ್ತೇಳು ಪಡೆದಿದ್ದಾರೆ. ಎಂ ಬಿ ಹರೀಶ್ ಅವರು ನೂರ ಇಪ್ಪತ್ತಾರು ಪಡೆದಿದ್ದಾರೆ. ನಾಲ್ಕು ರಿಜೆಕ್ಟ್ ಆಗಿದೆ, ಒಟ್ಟು ತ್ರೀ ನೈಂಟಿ ಫೈವ್ ಆಗಿದೆ. ಮಂಡ್ಯ ಜಿಲ್ಲಾ ಸಹಕಾರ ಹಾಲು ಉತ್ಪಾದಕ ಸಂಘ ಸಂಘಗಳ ಒಕ್ಕೂಟ ನಿಯಮಿತ ಇದರ ಆಡಳಿತ ಸಂಬಂಧ ನ್ಯಾಯಾಲಯದಲ್ಲಿ ದಾಖಲಾಗಿದ್ದ ಪ್ರಕರಣದಲ್ಲಿ ಘನ ಉಚ್ಚ ಈ ಕೆಳಕಂಡಂತೆ ಆದೇಶ ಹೊರಡಿಸಿದೆ. ಈಗ ಆಲ್ರೆಡಿ ಹೇಳಿದ್ರು ಅದರ ಪ್ರಕಾರವಾಗಿ W P number two eight five six ಪ್ರಕಾರ the petition are not interested in prosecuting the case, hence the petition stand dismiss for non prosecution ಅಂತ ಮಾಡಿದೆ. ಮತ್ತೆ ದೊಡ್ಡತಾರಳ್ಳಿ ಸಂಬಂಧ.